ಎಲೆಕ್ಷನ್ ಡಿಕ್ಲೇರ್ ಆಯಿತು. ಲೋಕಸಭಾ ಚುನಾವಣೆ ಹೇಳಿದಾಗ ಒಂದು ದಿವಸ ಆದ ಕೂಡಲೇ ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಎಲ್ಲ ಬ್ಯಾನರ್, ಫ್ಲೆಕ್ಸ್ ಎಲ್ಲ ಮಾಯ ಆಯಿತು. ಮಂಗಳೂರು ಒಂದು ಸುಂದರ ಆಯಿತು ಹೇಳಿ ಎಣಿಸಿದರೆ, ಇಲೆಕ್ಷನ್ ಆದ ಮರುದಿವಸ ನಗರದಾದ್ಯಂತ ಎಲ್ಲ ಫ್ಲೆಕ್ಸ್ ಬ್ಯಾನರ್ ರಾರಾಜಿಸ್ತಾ ಇದೆ. ಎಲ್ಲಿವರೆಗೆ ಹೇಳಿದರೆ, ಮಂಗಳೂರು ಮಹಾನಗರ ಪಾಲಿಕೆಯ ಕಂದಾಯ ವಿಭಾಗದವರು ಜೀವ ಇದ್ದಾರಾ ಸತ್ತಿದ್ದಾರಾ ಹೇಳುವಂಥದ್ದೇ ಗೊತ್ತಾಗ್ತಾ ಇಲ್ಲ. ಯಾಕೆ ಹೇಳಿದರೆ, ಮಟನ್ ಮಾರುವವನು, ಮೀನು ಮಾರುವವನು, ಕೋಚಿಂಗ್ ಕೊಡುವವನು, ಇವರದ್ದು ಎಲ್ಲ ಇಲ್ಲಿ ಫ್ಲೆಕ್ಸ್ಗಳು, ಬ್ಯಾನರ್ಗಳು ಬರ್ತದೆ. ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಎಲ್ಲಿವರೆಗೆ ಅವಸ್ಥೆ ಆಗಿದೆ ಹೇಳಿದರೆ, ಯಾರು ಸತ್ತರೆ ಅವನಿಗೆ ಶ್ರದ್ಧಾಂಜಲಿ ಕೋರಿ ಕೂಡ ಒಂದು ಬ್ಯಾನರ್ ಹಾಕಿ ಬಿಡ್ತಾರೆ. ಪಾಲಿಕೆಯಲ್ಲಿ ಒಂದು ನಿಯಮ ಇದೆ, ಒಂದು ಬ್ಯಾನರ್ ಹಾಕಬೇಕಾದ್ರೆ 120 ರೂಪಾಯಿ ಒಂದು ಬ್ಯಾನರಿಗೆ ಕಟ್ಟಬೇಕು. ಪಾಲಿಕೆಯಿಂದ ಚಲನ್ ತಗೊಂಡು ಕೆಳಗೆ ಕೆನರಾ ಬ್ಯಾಂಕಿನಲ್ಲಿ ಕಟ್ಟಿ ಯಾವ ಯಾವ ಸ್ಥಳದಲ್ಲಿ ಬ್ಯಾನರ್ ಹಾಕ್ತೇವೆ ಹೇಳುವಂಥದ್ದನ್ನು ಅಲ್ಲಿ ಹೇಳಿದ ನಂತರವೇ ಅನುಮತಿ ಸಿಕ್ಕುದು. ಆದರೆ ಇಲ್ಲಿ ಯಾರು 1 ರೂಪಾಯಿ ಕಟ್ಟುವುದಿಲ್ಲ. ಇನ್ನು flex Hampankatta, clock tower, State Bank, Lady Goschen, PVS, Jyothi circle, ಈ 6 ಜಾಗದಲ್ಲಿ ಎಲ್ಲೂ ಕೂಡ ಫ್ಲೆಕ್ಸ್ ಬ್ಯಾನರಿಗೆ ಅನುಮತಿಯೇ ಕೊಡಲಿಕ್ಕೆ ಇಲ್ಲ. ಮಹಾನಗರ ಪಾಲಿಕೆಯ ಪರಿಷತ್ತಿನಲ್ಲಿ ಇದು ಪಾಸಾಗಿದೆ. ನೀವು ನೋಡಿ, ಕ್ಲಾಕ್ ಟವರ್ನ ಹತ್ರ ಎಷ್ಟು ಫ್ಲೆಕ್ಸ್ ಹಾಕಿದ್ದಾರೆ, ಹಂಪನಕಟ್ಟ ಜಂಕ್ಷನ್ನಲ್ಲಿ ಇದು ಕೇಳುವವರೇ ಇಲ್ಲ. ಇಲ್ಲಿ ಏನಾಗಿದೆ ಹೇಳಿದರೆ, ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇದ್ದಾರಾ ಇಲ್ವಾ ಹೇಳುವುದು ಒಂದು ದೊಡ್ಡ ಪ್ರಶ್ನೆ ಆಗಿದೆ.